ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೂರ್ಯ ಅವರು ಸಿಹಿನ ನೋಡೋಕೆ ಅಂತ ಹೋಗಿ ಆವಾಗಲೇ ಸೀತಾ ಮನೆಗೂ ಕೂಡ ಹೋಗ್ತಾರೆ. ಅಷ್ಟೊತ್ತಿಗೆ ಸೀತಾ ಅವರು ಆಫೀಸಿಂದ ಗಾಬರಿಯಿಂದ ಮನೆಗೆ ಬರ್ತಾರೆ. ಸೀತಾ ಬಂದಿರೋದನ್ನ ನೋಡಿ ಸಿಹಿ, ಸೀತಮ್ಮ ಯಾಕೆ ಇಷ್ಟು ಬೇಗನೆ ಆಫೀಸಿಂದ ಬಂದಿದ್ದೀಯಾ? ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡು ಮಿಸ್ಟರ್ ಸನ್, ಆವಾಗ್ಲಿಂದ ಹೇಳ್ತಾನೆ ಇದ್ದೀನಿ ನಿನ್ನ ಮನೆ ನನ್ನ ಮನೆ ಎರಡೂ ಒಂದೇ ಅಂತ ಹೇಳಿದ್ರೆ ಅವರು ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೀತಮ್ಮ ನೀನೇ ಕ್ಲಿಯರ್ ಆಗಿ ಹೇಳ್ಬಿಡು ಇವರಿಗೆ, ನಾನೇ ನಿನ್ನ ಮಗಳು ಅಂತ ಹೇಳ್ತಾಳೆ. ಆಗ ಸೂರಿಗೆ ಅದನ್ನ ಕೇಳಿ ತುಂಬಾ ಬೇಜಾರಾಗುತ್ತೆ. ಆಗ ಸೀತಾ ಅವರು ಸರ್ ಪ್ಲೀಸ್ ಮನೆ ಒಳಗಡೆ ಹೋಗಿ ಮಾತಾಡೋಣ ಅಂತ ಹೇಳ್ತಾರೆ. ಆಗ ಸೂರಿ ಸೀತಾ ಮನೆಯೊಳಗಡೆ ಹೋಗಿ ಸೀತಾ ಮತ್ತು ಸಿಹಿ ಫೋಟೋನ ನೋಡ್ತಾರೆ. ನೋಡಿದ ತಕ್ಷಣ ಕನ್ಫರ್ಮ್ ಆಗಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಆಗ ಸೀತಾ ಅವರು ನಮ್ಮ ಮನೆಯವರ ಪರಿಚಯನ ಮಾಡ್ಕೊಡಿ ಅಂತ ಕೇಳಿದ್ರಿ, ಇವರು ನಮ್ಮ ಪಕ್ಕದ ಮನೆಯವರು, ಆದ್ರೆ ಇವರು ನನಗೆ ಅಪ್ಪ ಅಮ್ಮ ಇದ್ದಂಗೆ ಅಂತ ಮುರಳಿ ತಾತ ಮತ್ತು ಶಾಂತಜ್ಜಿ ಬಗ್ಗೆ ಹೇಳ್ತಾರೆ. ಇನ್ನು ಸಿಹಿನೇ ನನಗೆ ಎಲ್ಲ ಅಂತ ಸೀತಾ ಹೇಳ್ತಾರೆ. ಆಗ ಸೂರಿ ತುಂಬಾನೇ ಬೇಜಾರು ಮಾಡ್ಕೊಂಡು, ನೋಡು ಸೀತಾ, ನೀನು ಆದಷ್ಟು ಬೇಗ ಬಿಡುವು ಮಾಡಿಕೊಂಡು ನನ್ನನ್ನು ಭೇಟಿ ಮಾಡೋದು ಒಳ್ಳೆಯದು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಆಗ ಸಿಹಿ ಮಾತಾಡ್ಸಿದ್ರು ಕೂಡ ರೆಸ್ಪಾನ್ಸ್ ಮಾಡದೆ ಕಾರ್ ಹತ್ರ ಹೋಗಿ ಮನೆಗೆ ಹೋಗ್ತಾರೆ. ಆಗ ರಾಮ್ ತಾತ ಎಷ್ಟು ಸೀರಿಯಸ್ ಆಗಿ ಇದ್ದಾರೆ ಅಂದ್ರೆ ಸಿಹಿ ವಿಷಯ ಗೊತ್ತಾಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ರಾಮ್ ನಾನು ಫಸ್ಟು ತಾತನ ಹತ್ತಿರ ಮಾತಾಡ್ತೀನಿ, ಆಮೇಲೆ ಸೀತನ ಹತ್ರ ಮಾತಾಡ್ತೀನಿ ಅಂತ ಅಂದ್ಕೊಂಡು ಮನೆಗೆ ಹೋಗ್ತಾರೆ. ಈ ಕಡೆ ಶಾಂತಜ್ಜಿ ಮತ್ತು ಮುರಳಿ ತಾತ ಇಷ್ಟು ತನಕ ಚೆನ್ನಾಗೇ ಮಾತಾಡ್ತಾ ಇದ್ರು, ಯಾಕೆ ಬೇಜಾರಿಂದ ಹೋದ್ರು ಅಂತ ಕೇಳಿದ್ರೆ ಆಗ ಸೀತಾ ಅವರು ನನಗೆ ಒಬ್ಬಳು ಮಗಳಿದ್ದಾಳೆ ಅನ್ನೋ ವಿಷಯ ಅವರಿಗೆ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಆಗ ಶಾಂತಜ್ಜಿ ಅವರು ಏನ್ ಹೇಳ್ತಿದೀಯಾ ಸೀತಾ, ನಿನಗೆ ಒಬ್ಳು ಮಗಳಿದ್ದಾಳೆ ಅನ್ನೋ ವಿಷಯ ಅವ್ರಿಗೆ ಗೊತ್ತಿರ್ಲಿಲ್ವಾ? ಅವರು ಗೊತ್ತಿದ್ದೇ ಒಪ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ, ನೀನು ರಾಮ್ಗೆ ಸರಿಯಾದ ಜೋಡಿ, ಅಮ್ಮನ ಸ್ಥಾನದಲ್ಲಿ ಇದ್ದು ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡ, ಒಂದು ಮಗು ಇರೋ ಅಮ್ಮನ ಜೊತೆ ಅವರು ರಾಮ್ ಮದ್ವೆನ ಮಾಡಲ್ಲ ಅಂತ ಅಂದ್ರೆ ಏನಮ್ಮ ಗತಿ ಅಂತ ಹೇಳ್ತಾರೆ. ಈ ಕಡೆ ರಾಮ್ ಮನೆಯಲ್ಲಿ ಎಲ್ಲರೂ ಕೂಡ ಸೈಲೆಂಟ್ ಆಗಿ ಕೂತಿರ್ತಾರೆ. ಆಗ ಅಪ್ಪಾಜಿ ಯಾಕೆ ಹೀಗಿದ್ದಾರೆ ಅಂತ ಸತ್ಯ ಅವರು ಕೇಳಿದ್ರೆ ಆಗ ಸತ್ಯ ನಿನ್ನ ಹೆಂಡ್ತಿನೇ ಕೇಳಬೇಕು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಮಾವಯ್ಯ ಅಂತ ಹೇಳಕ್ಕೆ ಹೋದ್ರೆ ಆಗ ಸೂರ್ಯ ಅವರು ಎಲ್ಲರೂ ನಾಟಕ ಮಾಡ್ತಿದ್ದೀರಾ, ಮನೆಯಲ್ಲಿ ಇಷ್ಟು ಜನ ಇದ್ದೀರಾ, ಸೀತಾಗೆ ಒಬ್ಬಳು ಮಗಳಿದ್ದಾಳೆ ಅನ್ನೋ ವಿಷಯ ನನಗೆ ಯಾಕೆ ಹೇಳ್ದೆ ಮುಚ್ಚಿಟ್ರಿ ಅಂತ ಕೋಪದಲ್ಲಿ ಕೇಳ್ತಾರೆ. ಆಗ ಭಾರ್ಗವಿ ಅವರು ಜ್ವಾಲಾಮುಖಿ ಎದ್ದಿದೆ ಶಬಾಷ್ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾರೆ. ಆಗ ರಾಮ್ ತಾತ ನಾನು ನಿಮ್ಮಿಂದ ಈ ವಿಷಯನ ಮುಚ್ಚಿಡ್ಬೇಕು ಅನ್ನೋ ಇಂಟೆನ್ಷನ್ ನಮ್ಮದು ಯಾರ್ದೂ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ಆಗ ಸೂರ್ಯ ಅವರು ಈಗ ನೀನು ಸಮಜಾಯಿಷಿ ಕೊಡೋದಿಕ್ಕೆ ಬರಬೇಡ ರಾಮ ಅಂತ ಹೇಳ್ತಾರೆ. ಆಗ ಸೂರಿ ಭಾರ್ಗವಿ ನೀನಾದ್ರೂ ಹೇಳ್ಬೋದಾಗಿತ್ತಲ್ವಾ, ಇಂಥ ಗಂಭೀರವಾದ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ ಅಂತ ಕೇಳ್ತಾರೆ. ಆಗ ಭಾರ್ಗವಿ ನಿಮ್ಮಿಂದ ಮುಚ್ಚಿಡ್ಬೇಕು ಅನ್ನೋದು ಏನೂ ಇಲ್ಲ ಮಾವಯ್ಯ, ನಿಮ್ಮ ಆರೋಗ್ಯ ಬೇರೆ ಸರಿ ಇರಲಿಲ್ಲ, ಇದು ತುಂಬಾನೇ ಸೂಕ್ಷ್ಮವಾದ ವಿಷಯ, ನಿಮ್ಮ ಆರೋಗ್ಯ ಸರಿಯಾದ ಮೇಲೆ ಈ ವಿಷಯನ ಹೇಳೋಣ ಅಂತ ಅಂದ್ಕೊಂಡಿದ್ವಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ನೆಪಗಳನ್ನೆಲ್ಲ ಹೇಳೋದೆಲ್ಲ ಬೇಡ, ನಾನು ಸೀತಾ ಹತ್ರ ಮಾತಾಡಿದ್ದೀನಿ, ಬಿಡುವು ಮಾಡಿಕೊಂಡು ನನ್ನ ಹತ್ರ ಬಂದು ಮಾತಾಡು ಅಂತ ಹೇಳಿದ್ದೀನಿ, ಅವಳು ಇಲ್ಲಿಗೆ ಬಂದಾಗ ನೀವು ಯಾರೂ ಇರೋ ಅವಶ್ಯಕತೆ ಇಲ್ಲ, ನಾನು ಸೀತಾಗೋಸ್ಕರ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾರೆ.
ಈ ಕಡೆ ಸೀತಾ ಅವರು ರಾಮ್ಗೆ ಫೋನ್ ಮಾಡಿ ನಾನೇನು ಅಂತ ನಿಮಗೆ ಗೊತ್ತು, ನೀವೇನು ಅಂತ ನನಗೆ ಗೊತ್ತು ಅಂತ ಹೇಳ್ತಾ ಇರ್ತಾರೆ. ಆಗ ರಾಮ್, ಸೀತಾ ನೀವು ಏನು ಹೇಳಬೇಕು ಅಂತ ಇದಿರೋ ವಿಷಯನ ಡೈರೆಕ್ಟಾಗಿ ಹೇಳಿ ಸೀತಾ ಅಂತ ಹೇಳ್ತಾರೆ. ಆಗ ಸೀತಾ ಅವರು ತಾತ ತಾತನ್ನ ನಾನು ಮೀಟ್ ಮಾಡಬೇಕು ಅಂತೆ, ನನ್ನ ಆಯ್ಕೆ ಏನು ಅಂತ ನಿಮಗೆ ಗೊತ್ತಿದೆ ಅಲ್ವಾ ಅಂತ ಹೇಳ್ತಾರೆ. ಅದನ್ನು ಕೇಳಿ ರಾಮ್ಗೆ ತುಂಬಾನೇ ಬೇಜಾರಾಗುತ್ತೆ. ಈ ಕಡೆ ಭಾರ್ಗವಿ ತನ್ನ ಪ್ಲಾನ್ ಎಲ್ಲ ಉಲ್ಟಾ ಆಯ್ತಲ್ಲ ಅಂತ ತುಂಬಾನೇ ಕೋಪದಲ್ಲಿ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಆಗ ಅಲ್ಲಿಗೆ ಸಾಧನ ಅವರು ಬಂದು, ಅಕ್ಕ ಇವತ್ತು ಸೀತಾ ಮನೆಗೆ ಬರ್ತಾಳೆ ಅಂತ ಖುಷಿಯಿಂದ ಹೇಳ್ತಾ ಇರ್ತಾರೆ. ಆಗ ಭಾರ್ಗವಿಗೆ ಅದನ್ನ ಕೇಳಿ ತುಂಬಾ ಕೋಪ ಬರುತ್ತೆ. ಆಗ ಭಾರ್ಗವಿ ಕೋಪದಿಂದ ಏನಂದೆ ಅಂತ ಮತ್ತೆ ಕೇಳ್ತಾರೆ. ಆಗ ಸಾಧನ ಖುಷಿಯಿಂದ, ಮಾವಯ್ಯ ಇಷ್ಟು ವರ್ಷ ಕಾದಿದ್ದಕ್ಕೂ ಈ ಮನೆಗೆ ಒಳ್ಳೆ ಸೊಸೆ ಬರ್ತಾ ಇದ್ದಾಳೆ ಅಲ್ವಾ ಅಕ್ಕ ಅಂತ ಹೇಳ್ತಾರೆ. ಭಾರ್ಗವಿ ಮುಂದಿರುವ ಟೇಬಲ್ ಮೇಲೆ ಟೀ ಗ್ಲಾಸ್ ಇರುತ್ತೆ. ಆಗ ಭಾರ್ಗವಿ ಆ ಟೀನ ತೆಗೆದುಕೊಂಡು ಜೋರಾಗಿ ಸಾಧನ ಮುಖಕ್ಕೆ ಎರಚ್ತಾಳೆ. ಆಗ ಸಾಧನ ಮುಖಕ್ಕೆ ಬಿಸಿ ಟೀ ಬಿದ್ದ ತಕ್ಷಣ ಸಾಧನ ಅಳ್ತಾ ಜೋರಾಗಿ ಕಿರುಚ್ಕೊಂಡು ಅಳ್ತಾ ಇರ್ತಾಳೆ. ಆಗ ಭಾರ್ಗವಿ ಜೋರಾಗಿ ಸೈಕೋ ತರ ಕಿರ್ಚಾಡ್ತಾ ಗೆಟ್ ಔಟ್ ಅಂತ ಹೇಳ್ತಾರೆ. ಆಗ ಸಾಧನ ಕಣ್ಣೀರಾಗ್ತಾ ಜೋರಾಗಿ ಅಲ್ಲಿಂದ ಓಡೋಡಿ ಹೋಗ್ತಾಳೆ. ಪಾಪ ಸಾಧನ ಏನು ತಪ್ಪಿಲ್ಲ ಅಂದ್ರೂ ಕೂಡ ಈ ಸೈಕೋ ಭಾರ್ಗವಿಯಿಂದ ನೋವನ್ನ ಅನುಭವಿಸ್ಬೇಕಾಗಿದೆ. ಭಾರ್ಗವಿ ಮಾಡೋ ಈ ಕೆಲಸಕ್ಕೆ ನಿಮಗೆ ಏನ್ ಅನ್ಸುತ್ತದೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.